ಬಳ್ಳಾರಿ ಗಲಾಟೆಯಲ್ಲಿ ಜನಾರ್ದನ್ ರೆಡ್ಡಿ ಜೀವ ಭಯದಲ್ಲಿ ಜಡ್ ಪ್ಲಸ್ ಮಾದರಿ ಭದ್ರತೆಗಾಗಿ ಅಮಿತ್ ಶಾಗೆ ಪತ್ರ ಬರೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೀದರ್ನಲ್ಲಿ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಳ್ಳಾರಿ ಗಲಾಟೆ ಒಂದು ದುರದೃಷ್ಟಕರ ಸಂಗತಿ. ಜನಾರ್ದನ್ ರೆಡ್ಡಿ ಕುಮ್ಮಕ್ಕಿನಿಂದ ಬಳ್ಳಾರಿಯಲ್ಲಿ ಗಲಾಟೆಯಾಗಿದೆ. ಈ ಹಿಂದೆ ಬಳ್ಳಾರಿಯಲ್ಲಿ ಜನಾರ್ದನ್ ರೆಡ್ಡಿ ಇದ್ದಾಗ ಏನಾಗಿತ್ತು? ಆತಂಕದ ವಾತಾವರಣದಲ್ಲಿ ಜನ ಇದ್ರು. ಇದು ಸರಿಯಲ್ಲ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ತನಿಖೆಗೆ ಆದೇಶ ಮಾಡಿದ್ದಾರೆ. ತನಿಖಾ ವರದಿ ಬಂದ ಮೇಲೆ ಯಾರು ಫೈರಿಂಗ್ ಮಾಡಿದ್ದಾರೆ ಅವರ ಮೇಲೆ ಕ್ರಮವಾಗುತ್ತೆ. ಸಿಎಂ, ಗೃಹ ಮಂತ್ರಿಗಳು ಈ ಪ್ರಕರಣವನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಎಂದಿದ್ದಾರೆ. ಬಳ್ಳಾರಿ ಕೇಸ್ ಸಿಬಿಐಗೆ ಕೊಡಬೇಕು ಎನ್ನುವ ಶ್ರೀರಾಮುಲು ಹೇಳಿಕೆ ವಿಚಾರವಾಗಿಯೂ ಕೂಡ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮ ಪೊಲೀಸರು ತನಿಖೆಗೆ ಸಮರ್ಥರಿದ್ದಾರೆ, ಯಾವ ತನಿಖೆಗೂ ಕಡಿಮೆ ಇಲ್ಲ ಎಂದು ಶ್ರೀರಾಮುಲುಗೆ ಖಂಡ್ರೆ ಟಾಂಗ್ ಕೊಟ್ಟಿದ್ದಾರೆ. ಅತ್ಯಂತ ಸಮರ್ಥವಾಗಿ ಅನೇಕ ಪ್ರಕರಣಗಳನ್ನ ತನಿಖೆ ಮಾಡಿ ಭೇದಿಸಿದ್ದಾರೆ. ಇವತ್ತು ಪಾರದರ್ಶಕವಾಗಿ ನಮ್ಮ ಪೊಲೀಸರು ತನಿಖೆ ಮಾಡ್ತಾರೆ. ತನಿಖೆ ವರದಿ ಆಧಾರದ ಮೇಲೆ ತಪ್ಪಿತಸ್ಥರ ಮೇಲೆ ಕ್ರಮವಾಗುತ್ತದೆ ಎಂದು ಈಶ್ವರ್ ಖಂಡ್ರೆ ಹೇಳಿದ್ದಾರೆ. ಕೋಗಿಲು ಸಂತ್ರಸ್ತರಿಗೆ ಮನೆ ನೀಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಶ್ವರ್ ಖಂಡ್ರೆ ಪ್ರತಿಕ್ರಿಯೆ ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಸಾಮಾಜಿಕ ನ್ಯಾಯದ ಪರ, ಸಮ ಸಮಾಜದ ನಿರ್ಮಾಣ ಮಾಡೋದಕ್ಕೆ ನಾವು ಹೊರಟಿದ್ದೇವೆ. ಯಾವುದೇ ಧರ್ಮ, ಜಾತಿ, ಪಂಗಡ ಅನ್ನೋದು ಇಲ್ಲಿ ಬರೋದಿಲ್ಲ. ಯಾರೇ ಇದ್ರೂ ತುರ್ತು ಆಶ್ರಯ ಕೊಡೋದು ನಮ್ಮ ಕರ್ತವ್ಯ. ಈ ಹಿಂದೆ ಹದಿನೈದು ಲಕ್ಷ ಜನರಿಗೆ ಆಶ್ರಯ ಕೊಟ್ಟಿದ್ದೇವೆ. ಅದೇ ರೀತಿ ಸರ್ಕಾರ ಕೋಗಿಲು ವಿಚಾರದಲ್ಲೂ ಸರ್ಕಾರ ಒಂದು ತೀರ್ಮಾನವನ್ನ ಕೈಗೊಳ್ಳಲಿದೆ. ಎಲ್ಲರಿಗೆ ಒಂದು ಸೂರು ಕೊಡುವ ಯೋಜನೆ ಇದೆ. ಈ ಯೋಜನೆಯನ್ನ ನಾವು ಹಂತ ಹಂತವಾಗಿ ಅನುಷ್ಠಾನ ಮಾಡುತ್ತೇವೆ ಎಂದು ಬೀದರ್ನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆ ಕೊಟ್ಟಿದ್ದಾರೆ.
ಅತ್ಯಂತ ದುರದೃಷ್ಟ ಬಳ್ಳಾರಿಯಲ್ಲಿ. ಈಗ ರೆಡ್ಡಿ ಬ್ರದರ್ಸ್ ಅಂದರೆ ಜನಾರ್ದನ್ ರೆಡ್ಡಿಯವರಿದ್ದಾಗ ಯಾವ ರೀತಿಯಲ್ಲಿ ಬಳ್ಳಾರಿಯಲ್ಲಿ ಒಂದು ಒಂದು ರೀತಿಯ ಆತಂಕದ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದರು. ಮತ್ತೆ ಇವತ್ತು ಅವರ ಒಂದು ಕುಮ್ಮಕ್ಕಿನಿಂದ ಏನು ನಡೀತಾ ಇದೆ, ಇದು ಸರಿಯಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ತನಿಖೆಗೆ ಆದೇಶ ಮಾಡಿದ್ದಾರೆ. ತನಿಖಾ ವರದಿ ಬಂದ ಮೇಲೆ ಎಲ್ಲ ರೀತಿಯ ಕ್ರಮ ಆಗುತ್ತೆ. ಇಡೀ ಸರ್ಕಾರದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇದ್ರ ಬಗ್ಗೆ ಭಾಳ ಗಂಭೀರತೆಯಿಂದ ಈ ವಿಷಯವನ್ನು ಪರಿಗಣನೆ ಮಾಡಿದ್ದಾರೆ. ಮತ್ತು ಇದರ ಮೇಲೆ ಕಾನೂನು ರೀತ್ಯ ಕ್ರಮ ಆಗುತ್ತೆ. ನೋಡಿ, ನಮ್ಮ ಪೊಲೀಸ್ ಅಧಿಕಾರಿಗಳು ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲ. ಅತ್ಯಂತ ಇವತ್ತು ಸಮರ್ಥವಾಗಿ ಅನೇಕ ಪ್ರ ಪ್ರಕರಣಗಳನ್ನು ಭೇದಿಸಿದ್ದಾರೆ. ಮತ್ತು ಪಾರದರ್ಶಕವಾಗಿ ಇವತ್ತು ತನಿಖೆಯನ್ನು ಮಾಡ್ತಾರೆ. ತನಿಖೆ ವರದಿ ಆಧಾರದ ಮೇಲೆ ಕ್ರಮ ಆಗುತ್ತೆ. ನೋಡಿ, ಕಾಂಗ್ರೆಸ್ ಸರ್ಕಾರ ಸಾಮಾಜಿಕ ನ್ಯಾಯದ ಪರ ಸರ್ಕಾರ ಇದೆ. ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಹೊರಟಿದ್ದೇವೆ. ಇದರಲ್ಲಿ ಯಾವುದೇ ಜಾತಿ, ಮತ, ಧರ್ಮ, ಪಂಥ, ಪಂಗಡ ಅನ್ನುವಂಥದ್ದು ಆ ವಿಷಯ ಬರೋದಿಲ್ಲ.
ಪ್ರೋಟೋಕಾಲ್ ಸರ್, ಅಂದ್ರೆ ಇಷ್ಟು ಕಟ್ಟಬೇಕು, ಅಮೌಂಟ್ ಕಟ್ಟಬೇಕು.
ನೋಡಿ, ಕಮೋನ್ ಸರ್ಕ ನೋಡಿ, ಸರ್ಕಾರ ಇದೆ.
ಎಷ್ಟೋ ಜನ ವರ್ಷ ಎರಡು ವರ್ಷ ಆದರೂ ಬಂದಿಲ್ಲ ಈಗ.
ಎಲ್ಲೆಲ್ಲಿ ತುರ್ತಾಗಿ ಇರ್ಬೋದು, ಇನ್ನಿತರ ಇರ್ಬೋದು, ಅನೇಕ ರೀತಿಯಲ್ಲಿ ನಾವು ಅವರಿಗೆ ಆಶ್ರಯ ಕೊಡುವಂಥದ್ದು ಯಾರೇ ಇರಲಿ ಅವರಿಗೆ, ಇವರಂತಲ್ಲ ಬೇರೆ ಯಾರಿಗೂ. ಇವತ್ತು ಹಿಂದೆ ನಮ್ಮ ಸರ್ಕಾರದಲ್ಲಿ ಹದಿನೈದು ಲಕ್ಷ ಮನೆ ಕಟ್ಟಿದ್ದೇವೆ. ಹದಿನೈದು ಲಕ್ಷ ಪರಿವಾರದವರಿಗೆ ಆಶ್ರಯವನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಸರ್ಕಾರ ಈ ವಿಷಯದ ಬಗ್ಗೆನೂ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುತ್ತದೆ. ಎಲ್ಲರಿಗೂ ಸೂರು ಕೊಡುವಂಥ ನಮ್ಮದೊಂದು ಯೋಜನೆ ಇದೆ. ಆ ಯೋಜನೆ ಹಂತ ಹಂತವಾಗಿ ಅದನ್ನು ಅನುಷ್ಠಾನಕ್ಕೆ ತರ್ತೇವೆ.